ಯುಗಾದಿ ಥೀಮ್ನಲ್ಲಿ ನಿಮ್ಮನೆ ಕಂದಮ್ಮನಿಗೆ ಫೋಟೋಶೂಟ್ ಮಾಡಿಸ್ಬೇಕು ಅಂತಿದ್ದೀರಾ? ಈ ಐಡಿಯಾಗಳು ಇಷ್ಟವಾಗಬಹುದು, ಗಮನಿಸಿ. ಯುಗಾದಿ ಹಬ್ಬ ಅಂದ್ರೆ ಹಿಂದೂಗಳಿಗೆ ಬಹಳ ವಿಶೇಷ. ಈ ಸಮಯದಲ್ಲಿ ಪುಟಾಣಿ ಮಕ್ಕಳಿಗೆ ಯುಗಾದಿ ಥೀಮ್ನಲ್ಲಿ ಫೋಟೋಶೂಟ್ ಮಾಡಿಸಿ ಖುಷಿ ಪಡ್ತಾರೆ ತಂದೆ ತಾಯಿ. ನಿಮ್ಮ ಕಂದಮ್ಮನಿಗೂ ಯುಗಾದಿ ಫೋಟೋಶೂಟ್ ಮಾಡಿಸ್ಬೇಕು ಅಂತಿದ್ರೆ ಈ ಐಡಿಯಾಗಳನ್ನ ಒಂದ್ಸರಿ ನೀವು ಗಮನಿಸಬಹುದು. ಯುಗಾದಿ ಹಿಂದೂಗಳ ಹೊಸ ವರ್ಷ. ಭಾರತದಾದ್ಯಂತ ಯುಗಾದಿ ಹಬ್ಬವನ್ನ ಬೇರೆ ಬೇರೆ ಹೆಸರಿನಲ್ಲಿ ಆಚರಿಸಲಾಗುತ್ತೆ. ಈ ಹಬ್ಬದ ಸಮಯದಲ್ಲಿ ಮನೆಯಲ್ಲಿ ಪುಟಾಣಿ ಮಕ್ಕಳಿದ್ರೆ ಯುಗಾದಿ ಥೀಮ್ನಲ್ಲಿ ಫೋಟೋಶೂಟ್ ಮಾಡಿಸುವ ಟ್ರೆಂಡ್ ಇತ್ತೀಚೆಗೆ ಶುರುವಾಗಿದೆ. ನಿಮ್ಮ ಮನೆಯಲ್ಲೂ ಪುಟ್ಟ ಮಗುವಿದ್ದು ಆ ಮಗುವಿಗೆ ಯುಗಾದಿ ಪರಿಕಲ್ಪನೆಯನ್ನ ಸುಂದರವಾಗಿ ಡ್ರೆಸ್ ಮಾಡಿಸಿ ಫೋಟೋ ತೆಗೆಸಬೇಕು ಅಂತಿದ್ರೆ ಈ ಐಡಿಯಾಗಳು ನಿಮಗೆ ಇಷ್ಟವಾಗಬಹುದು. ಇಲ್ಲಿವೆ ನೋಡಿ ನಿಮಗಾಗಿ ಒಂದಿಷ್ಟು ಫೋಟೋಶೂಟ್ ಐಡಿಯಾಸ್ಗಳು. ನಿಮ್ಮ ಮನೆಯ ಪುಟ್ಟ ಲಕ್ಷ್ಮಿಗೆ ಈ ರೀತಿ ಜರಿ ಲಂಗ ರವಿಕೆ ತೊಡಿಸಿ, ಬಿಳಿ ಬಟ್ಟೆಯ ಮೇಲೆ ಮಲಗಿಸಿ, ತಲೆ ಬಳಿ ತೋರಣದಂತೆ ಮಾವಿನ ಎಲೆಗಳನ್ನ ಇರಿಸಿ, ಪಕ್ಕದಲ್ಲಿ ವೀಳ್ಯದೆಲೆಗಳಿಂದ ಆಕೆಗೆ ಎಷ್ಟು ತಿಂಗಳು ಎಂಬುದನ್ನ ಬರಿಬೇಕು. ಇದರ ಮೇಲೆ ಹಬ್ಬದೂಟ ಬಡಿಸಿ ಫೋಟೋ ಶೂಟ್ ಮಾಡಿಸಿ. ಇದು ಯುಗಾದಿ ಹೇಳಿ ಮಾಡಿಸಿದ ಪರಿಕಲ್ಪನೆ ಆಗಿರುತ್ತೆ. ಯುಗಾದಿ ಹಬ್ಬಕ್ಕೆ ನಿಮ್ಮ ಮನೆ ಮಹಾರಾಜನಿಗೆ ಸಿಂಪಲ್ ಆಗಿ ಡಿಫ್ರೆಂಟ್ ಆಗಿ ಫೋಟೋ ಶೂಟ್ ಮಾಡಿಸ್ಬೇಕು ಅಂತಿದ್ರೆ ಈ ಚಿತ್ರವನ್ನ ನೀವು ಗಮನಿಸಬಹುದು. ಉದ್ದಕ್ಕೆ ಇರುವ ಐದು ಬಾಳೆ ಎಲೆ ತನ್ನಿ, ಮಧ್ಯದಲ್ಲಿ ಮಗುವನ್ನ ಮಲಗಿಸಿ, ಬಾಳೆ ಎಲೆ ಇನ್ನೊಂದು ತುದಿಗಳನ್ನ ಹೂಗಳಿಂದ ಅಲಂಕರಿಸಿ, ಬೇಕಿದ್ರೆ ತಟ್ಟೆಯಲ್ಲಿ ಬೇವು ಬೆಲ್ಲವನ್ನು ಸಹ ಇರಿಸಿ, ಮಾವಿನ ಎಲೆ ಹಾಗೂ ಹೂಗಳಿಂದ ತೋರಣ ರಚಿಸಿ, ಮಧ್ಯದಲ್ಲಿ ಸಾಂಪ್ರದಾಯಿಕ ಉಡುಗೆ ತೊಟ್ಟ ನಿಮ್ಮ ಮಗುವನ್ನ ಮಲಗಿಸಿ, ಪಕ್ಕದಲ್ಲಿ ಬೇವು ಬೆಲ್ಲ ಹಾಗೂ ಹಣ್ಣುಗಳಿಂದ ತುಂಬಿದ ತಟ್ಟೆ ಇರಿಸಿ, ಮಗುವಿನ ತಲೆಯ ಮೇಲೆ ಯುಗಾದಿ ಶುಭಾಶಯ ಎಂಬ ಸಂದೇಶವನ್ನ ಬರೆಯಿರಿ. ಇದು ಯುಗಾದಿ ಸಂಭ್ರಮ ಹೆಚ್ಚಿಸುವ ಜೊತೆಗೆ ನಿಮ್ಮ ಮಗುವಿನ ಸುಂದರ ಫೋಟೋಶೂಟ್ಗೆ ಹೇಳಿ ಮಾಡಿಸಿದಂತಿರುತ್ತೆ. ನಿಮ್ಮ ಮನೆಯ ಎಳೆ ಕಂದಮ್ಮನಿಗೆ ಸಾಂಪ್ರದಾಯಿಕ ಉಡುಗೆ ತೊಡಿಸಿ, ಮಾವಿನ ಎಲೆಗಳ ಮೂಲಕ ತೋರಣ ರಚಿಸಿ, ಸೇವಂತಿಗೆ ಹೂಗಳಿಂದ ಎಷ್ಟು ತಿಂಗಳು ಅನ್ನೋದನ್ನ ಬರೆಯಿರಿ. ಒಂದು ತಟ್ಟೆಯಲ್ಲಿ ಬೇವು ಬೆಲ್ಲ, ಹೂಗಳು, ಮಾವಿನ ಎಲೆ ಇರಿಸಿ. ಈ ಥೀಮ್ ಸಿಂಪಲ್ ಆಗಿದ್ರು ಎಲ್ರಿಗೂ ಇಷ್ಟ ಆಗತ್ತೆ. ಯುಗಾದಿ ಥೀಮ್ನಲ್ಲಿ ಫೋಟೋಶೂಟ್ ಮಾಡಿಸೋದಿಕ್ಕೆ ಹೇಳಿ ಮಾಡಿಸಿದಂತಿದೆ ಈ ಒಂದು ಚಿತ್ರ. ನಿಮ್ಮ ಮನೆಯಲ್ಲೂ ಹೀಗೆ ಅಲಂಕಾರ ಮಾಡಿಸಿ ಮಗುವಿನ ಫೋಟೋಶೂಟ್ ಮಾಡಿಸಬಹುದು. ಇಲ್ಲಿ ಹ್ಯಾಪಿ ಯುಗಾದಿ ಅಂತ ಮಾವಿನ ಎಲೆಯಲ್ಲಿ ಬರೆಯಲಾಗಿದೆ. ನೀವು ಹೂವಿನ ಎಸಳುಗಳಿಂದಲೂ ಯುಗಾದಿ ಶುಭಾಶಯವನ್ನ ಬರೀಬಹುದು. ಸ್ವಲ್ಪ ಗ್ರ್ಯಾಂಡ್ ಆಗಿ ಮಗುವಿಗೆ ಫೋಟೋಶೂಟ್ ಮಾಡಿಸ್ಬೇಕು ಅಂತಿದ್ರೆ ಈ ಥೀಮ್ ಗಮನಿಸಿ. ಹೂವಿನ ಮಾಲೆಗಳಿಂದ ಅಲಂಕಾರ, ಮಾವಿನ ಎಲೆ ಸಿಂಗಾರದ ಜೊತೆ ಪಚಡಿಗೆ ಬೇಕಾದ ವಸ್ತುಗಳನ್ನ ತಟ್ಟೆಯಲ್ಲಿ ಜೋಡಿಸಲಾಗಿದೆ. ಈ ಪರಿಕಲ್ಪನೆಯನ್ನ ನೀವು ಆರಿಸಿಕೊಳ್ಳಬಹುದಾಗಿರುತ್ತೆ. ಮಗುವಿಗೆ ಸಿಂಪಲ್ ಆಗಿದ್ರು ಸಖತ್ ಸ್ಟೈಲಿಶ್ ಆಗಿ ಕಾಣುವಂತೆ ಫೋಟೋ ಶೂಟ್ ಮಾಡಿಸ್ಬೇಕು ಅಂತಿದ್ರೆ ಈ ಥೀಮ್ ಸಹ ನಿಮಗೆ ಆಯ್ಕೆ ಮಾಡ್ಕೋಬಹುದು. ಮಾವಿನ ಎಲೆ, ಮಾವಿನ ಕಾಯಿಯೇ ಈ ಚಿತ್ರದಲ್ಲಿ ಹೈಲೈಟ್ ಆಗಿರುತ್ತೆ. ಇದರಲ್ಲಿ ಒಂದು ಕಡೆ ಸಿಂಪಲ್ ಆಗಿ ಹ್ಯಾಪಿ ಯುಗಾದಿ ಅಂತ ಬರೀಬಹುದು. ಮಾವು ಬೇವಿನ ತೋರಣಗಳ ಜೊತೆ ಸಿಂಗಾರಗೊಂಡ ಮಗುವನ್ನ ಮಲಗಿಸಿ, ಪಕ್ಕದಲ್ಲಿ ಯುಗಾದಿಗೆಂದು ಮಾಡಿದ ಬಗೆ ಬಗೆ ಖಾದ್ಯಗಳನ್ನ ಇರಿಸಿ. ಈ ವಿಶೇಷ ಥೀಮ್ ಖಂಡಿತ ವಿಭಿನ್ನವಾಗಿ ಕಾಣಿಸುತ್ತೆ. ಯುಗಾದಿ ಹಬ್ಬದ ಸಂಭ್ರಮವನ್ನ ಇದು ಹೆಚ್ಚಿಸುತ್ತೆ. ಆಹಾರ, ಆರೋಗ್ಯ, ಫ್ಯಾಷನ್, ರಿಲೇಶನ್ಶಿಪ್, ಪೇರೆಂಟಿಂಗ್ ಸಂಬಂಧಿಸಿದ ಲೇಖನಗಳಿಗಾಗಿ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.